ಪ್ರಿಯ ವೀಕ್ಷಕರೇ, ವಿಚಾರ ವಿಜಯ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಕನ್ನಡಿಗ. ಬಂಧುಗಳೇ, ಸಿದ್ದರಾಮಯ್ಯ ಎಂಬ ಹೆಸರು ಕೇಳಿದರೆ ಸಾಕು, ಅದೆಷ್ಟೋ ಹೃದಯಗಳಲ್ಲಿ ಅಭಿಮಾನ ಉಕ್ಕಿ ಹರಿಯುತ್ತೆ. ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿಸಿದ ಅಹಿಂದ ನಾಯಕ ಅಂದರೆ ಅದುವೇ ಸಿದ್ದರಾಮಯ್ಯ. ಕರ್ನಾಟಕ ಕಂಡ ಅಪ್ರತಿಮ ರಾಜಕಾರಣಿ. ತನ್ನ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದ ರೀತಿ ಆಡಳಿತ ಮಾಡಿದ ಮುಖ್ಯಮಂತ್ರಿ. ಭಾಗ್ಯಗಳ ಸರದಾರ ಎಂಬ ಬಿರುದಿಗೆ ಹೆಸರಾದ ಜನನಾಯಕ. ಗೆಳೆಯರೇ, ಸಿದ್ದರಾಮಯ್ಯ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಕುರುಬ ಜನಾಂಗದಲ್ಲಿ ರಾಷ್ಟ್ರದೆಲ್ಲೆಡೆ ಸದ್ದು ಮಾಡಿದ ಮುಖ್ಯಮಂತ್ರಿ. ಇವರು ಮೂಲತಃ ಮೈಸೂರು ಜಿಲ್ಲೆಯ ವರುಣ ಕ್ಷೇತ್ರದ ಸಿದ್ದರಾಮಯ್ಯನ ಉಂಡಿಯವರು. 1948 ಆಗಸ್ಟ್ 12ರಂದು ಸಿದ್ದರಾಮೇಗೌಡ ಮತ್ತು ಬೋರಮ್ಮ ದಂಪತಿಯ ಪುತ್ರರಾಗಿ ಜನಿಸ್ತಾರೆ. ಇವರ ಬಾಲ್ಯ ಸ್ವಗ್ರಾಮದಲ್ಲೇ ಕಳೆದರೂ ಸಹ ಯೌವನದ ಪದವಿ ಮೈಸೂರಿನ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಮುಗಿಯಿತು. ತಮ್ಮ BSc ಪದವಿಯನ್ನು ಯುವರಾಜ ಕಾಲೇಜಿನಲ್ಲಿ ಹಾಗೂ LLB ಪದವಿಯನ್ನು ಶಾರದಾ ವಿಲಾಸ್ ಕಾಲೇಜಿನಲ್ಲಿ ಪೂರ್ಣಗೊಳಿಸಿದರು. ಬಂಧುಗಳೇ, ಹುಟ್ಟಿನಿಂದಲೇ ನಾಯಕತ್ವದ ಗುಣ ಹೊಂದಿದ ಇವರು 1983ರಲ್ಲಿ ರಾಷ್ಟ್ರೀಯ ಲೋಕದಳ ಪ್ರವೇಶಿಸುವ ಮೂಲಕ ರಾಜಕಾರಣಕ್ಕೆ ಪಾದಾರ್ಪಣೆ ಮಾಡಿದರು. ತದನಂತರ ಜಾತ್ಯತೀತ ಜನತಾದಳ ಸೇರಿ ಶಾಸಕರು, ಮಂತ್ರಿ, ಹಣಕಾಸು ಖಾತೆಗಳನ್ನು ನಿಭಾಯಿಸಿದ ರಾಜಕಾರಣಿಯಲ್ಲದೆ 2006ರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಸೇರುವ ಮೂಲಕ ಎರಡು ಬಾರಿ ರಾಜ್ಯದ ಚುಕ್ಕಾಣಿ ಹಿಡಿದರು. ಕುರಿ ಕಾಯುವ ವೃತ್ತಿಯಿಂದ 15 ಬಾರಿ ರಾಜ್ಯದ ಬಜೆಟ್ ಮಂಡಿಸಿದ ಕೀರ್ತಿ ಇವರದ್ದಾಗಿದೆ. ಈ ಮೂಲಕ ದೇಶದ ಎರಡನೇ ಮತ್ತು ರಾಜ್ಯದ ಮೊದಲನೇ ಅತಿ ಹೆಚ್ಚು ಬಜೆಟ್ ಮಂಡಿಸಿದ ವ್ಯಕ್ತಿಯಾಗಿದ್ದಾರೆ. ತಮ್ಮ ಜೀವನದುದ್ದಕ್ಕೂ ಬಡವ ಬಲ್ಲಿದ, ಸೋಲು ಗೆಲುವು, ಕಷ್ಟ ಸುಖ, ಮೇಲು ಕೀಳುಗಳೆಂಬ ಎಲ್ಲ ರೀತಿಯ ಅನುಭವ ಪಡೆದ ಸಾಮಾನ್ಯ ವ್ಯಕ್ತಿ. ಇವರ ರಾಜಕೀಯ ಜೀವನದ ಹಾದಿಯ ಬಗ್ಗೆ ತಿಳಿದುಕೊಳ್ಳೋಕ್ಕೂ ಮುಂಚೆ ಮಾಹಿತಿ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಕೊಟ್ಟು ಶೇರ್ ಮಾಡಿ. ಗೆಳೆಯರೇ, ಕಾಲ ಎಳೆಯೋಕೆ ಬಂದವರೆಲ್ಲ ಕಾಲ ಕೆಳಗೆ ಬಿದ್ದೋದರಲ್ಲ ಎಂಬ ಮಾತಿನಂತೆ ಅದೆಷ್ಟೋ ಕಾಲ್ತುಳಿತಕ್ಕೆ ಒಳಗಾದ ಕುರುಬ ಜನಾಂಗದ ಅಹಿಂದ ನಾಯಕ ಅಂದರೆ ಅದುವೇ ಸಿದ್ದರಾಮಯ್ಯ. ಅಂದು 1983ರಲ್ಲಿ ರಾಮಕೃಷ್ಣ ಹೆಗ್ಡೆಯವರ ಕಾಲದಲ್ಲಿ ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರಾಗಿ ಪ್ರಾರಂಭವಾದ ಇವರ ಜರ್ನಿ ಇವತ್ತು ಅತಿ ದೀರ್ಘಾವಧಿ ಆಳಿದ ಮುಖ್ಯಮಂತ್ರಿ ಎಂಬ ಸಾಧನೆಯೆಡೆಗೆ ಬಂದಂತಹ ಸರಳ ವ್ಯಕ್ತಿ.
ಆಡು ಮುಟ್ಟದ ಸೊಪ್ಪಿಲ್ಲ ಎಂಬಂತೆ ತಮ್ಮ ರಾಜಕೀಯ ಜೀವನದಲ್ಲಿ ನಿಭಾಯಿಸದ ಹುದ್ದೆಗಳಿಲ್ಲ. ಕಾಲಕ್ರಮೇಣ ಪಂಚಾಯಿತಿ ಸದಸ್ಯರಿಂದ ಸಂಪುಟದ ಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ, ಹಣಕಾಸು ಸಚಿವರಾಗಿ, ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಜನಸಾಮಾನ್ಯರ ಬದುಕಿನಲ್ಲಿ ನೆಲೆಸಿದ ಸ್ಫೂರ್ತಿಯ ಚಿಲುಮೆಯೇ ಸಿದ್ದರಾಮಯ್ಯ. ಹಲವಾರು ಜನಪರ ಯೋಜನೆಗಳ ಜೊತೆಗೆ ಮನೆ ಮಾತಾದ ಮನೆಮಗ. ಇವರ ಕಾಲದಲ್ಲಿ ಅನ್ನಭಾಗ್ಯ, ಕ್ಷೀರಭಾಗ್ಯ, ಪಶುಭಾಗ್ಯ, ಕೃಷಿ ಭಾಗ್ಯ, ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಗೃಹ ಲಕ್ಷ್ಮಿ, ಇಂದಿರಾ ಕ್ಯಾಂಟೀನ್, ಯುವ ನಿಧಿ ಹೀಗೆ ನೂರಾರು ಕಾರ್ಯಕ್ರಮಗಳ ಜೊತೆಗೆ ಸಾಮಾಜಿಕ ನ್ಯಾಯಕ್ಕೆ ಶ್ರಮಿಸಿದ ಜೀವಿ ಅಂದರೆ ಅದು ಸಿದ್ದರಾಮಯ್ಯ. ಯಾವುದೇ ತಾರತಮ್ಯವಿಲ್ಲದೆ, ಹಿಂದೂ ಮುಸ್ಲಿಂ ಎಂಬ ಭೇದವಿಲ್ಲದೆ ಆಡಳಿತ ಮಾಡಿದ ಅಪ್ಪಟ ಬಸವಣ್ಣನ ಅನುಯಾಯಿ. ಕಾಯಕವೇ ಕೈಲಾಸದಂತೆ ತನ್ನೆಲ್ಲ ಭಾವನೆಗಳನ್ನು ಕಾರ್ಯರೂಪದಲ್ಲಿ ವ್ಯಕ್ತಪಡಿಸಿದ ಈತ 2013ರಲ್ಲಿ ಪ್ರಥಮ ಬಾರಿಗೆ ರಾಜ್ಯದ ಮುಖ್ಯಮಂತ್ರಿಯಾದರು. ಹಾಗೆಯೇ 2023ರಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿಯಾಗುವ ಮೂಲಕ ಅತಿ ಹೆಚ್ಚು ದೀರ್ಘಾವಧಿ ಆಡಳಿತ ನಡೆಸಿದ ಮುಖ್ಯಮಂತ್ರಿ ಎಂಬ ದಾಖಲೆ ಸೃಷ್ಟಿಸಲು ಹೊರಟಿರುವ ಜನಪರ ಸಹೃದಯಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ. ನೋಡಿದ್ರಲ್ಲ ಬಂಧುಗಳೇ, ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಯ ಒಂದಿಷ್ಟು ವಿಚಾರಗಳನ್ನು. ಇವರ ಸರಳ ಗುಣಗಳೇ ಅದೆಷ್ಟೋ ಯುವಕರ ಸ್ಫೂರ್ತಿ ಅಂತ ಹೇಳ್ತಾ ಮತ್ತಷ್ಟು ವಿಚಾರಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ನಿಮ್ಮ ಪ್ರೀತಿಯ ಕನ್ನಡಿಗನ ನಮಸ್ಕಾರಗಳು.